Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ನಾಲ್ಕೂವರೆ ಆಗಿದೆ, ಹಾಗಾಗಿ ಇವಾಗ ಮಸ್ತ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡೋದಿತ್ತು, ಹಾಗಾಗಿ ಅದನ್ನೇನು ವೀಡಿಯೋ ಮಾಡಿರಲಿಲ್ಲ. ಹಾಗಾಗಿ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಹಾಲು ಕರಿಯೋದು ತುಂಬ ದಿನದಿಂದ ಕಮೆಂಟ್ ಮಾಡ್ತಾಯಿದ್ದೆ, ಹಾಲು ಕರಿಯೋದನ್ನು ತೋರಿಸಿ ಅಂತ. ಹಾಗಾಗಿ ಇವತ್ತು ಅದನ್ನು ವೀಡಿಯೋ ಮಾಡೋಣ ಅಂದ್ಬಿಟ್ಟು ಈಗ ಆ ಮನೆ ಹತ್ರ ಹೋಗ್ತಾಯಿದ್ದೀನಿ. ಸಂಜೆ ಆಗಿದೆಯಲ್ವ, ಹಾಗಾಗಿ ಹಾಲು ಕರಿಯೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಹಾಗೆ ಅಮ್ಮನೂ ಕೂಡ ಅಲ್ಲಿ ಆ ಮನೆ ಹತ್ರ ಸ್ವಲ್ಪ ಎಲ್ಲ ಸತ್ತೆ ಎಲ್ಲ ಇತ್ತು ಅಂದ್ಬಿಟ್ಟು ಅವರೆಲ್ಲ ಕಳೆ ಎಲ್ಲ ಕೀಳ್ತಾಯಿದ್ರು. ಹಾಗೆ ನಾನು ಕೂಡ ಬೆಳಗ್ಗೆಯಿಂದ ಎಲ್ಲ ಸ್ವಲ್ಪ ಹಿಂದೆನೂ ಕೂಡ ಕ್ಲೀನ್ ಮಾಡಿದೆ ನಾನು ನಮ್ಮ ಮನೆ ಹತ್ರ. ಅಮ್ಮ ಆ ಮನೆ ಹತ್ರನೂ ಕ್ಲೀನ್ ಮಾಡ್ತಾಯಿದ್ರು. ಸ್ವಲ್ಪ ಸತ್ತೆ ಸ್ವಲ್ಪ ಜಾಸ್ತಿನೇ ಆಗಿತ್ತು, ಹಾಗಾಗಿ ಅಮ್ಮ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಕೀರೆ ಮಾಡಿನೂ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಸೊಪ್ಪು ಕೂಡ. ಹಾಗಾಗಿ ಮತ್ತೆ ಸತ್ತೆ ಎಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ, ಸೊಪ್ಪಿಗೆಲ್ಲ ತಿರ್ಗಾ ಇದಾಗುತ್ತೆ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ರು. ಹಾಗಾಗಿ ನಮ್ಮ ಮನೆಯವರು ಕೂಡ ನಾ ಹಾಲು ಕರ್ಕೊತಾಯಿದ್ರು. ಅವರೊಂದು ಹಸಿನಲ್ಲಿ ಕರ್ಕೊತಾಯಿದ್ರು. ಹಾಗೆ ಎರಡೇ ಹಸು ಹಾಲು ಕೊಡೋದ್ರಿಂದ ಅವರೊಂದು ಹಸಿನಲ್ಲಿ ಕರ್ಕೊತಾಯಿದ್ರು. ಹಾಗೆ ನಾನು ಕೂಡ ಒಂದು ಹಸಿನಲ್ಲಿ ಹಾಲು ಕರ್ಕೊತಾ ಇದ್ದೀನಿ. ಹಾಗೆ ತುಂಬ ದಿನದಿಂದ ಹಾಲು ಕರಿಯೋದು ಕೂಡ ವೀಡಿಯೋ ಮಾಡಿ ಅಂತ ಕೇಳ್ತಾಯಿದ್ರಿ, ಹಾಗಾಗಿ ಇವತ್ತು ಹಾಲು ಕರಿಯೋದು ಕೂಡ ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗೂ ಹಸುಗಳು ಕೂಡ ಹಾಲು ಕಡಿಮೆ ಆಗಿದೆ, ಹಾಗಾಗಿ ಅಮ್ಮ ಸುನಿ ಇಬ್ಬರೇ ಕರ್ಕೊತಾರೆ ಅವರೇ. ಹಾಗಾಗಿ ನಾನು ಜಾಸ್ತಿ ಏನು ಹೋಗ್ತಾ ಇರಲಿಲ್ಲ ಹಾಲು ಕರಿಯೋದಕ್ಕೆ. ಹಾಗಾಗಿ ಇವತ್ತು ನಾನೇ ಹೋಗಿ ಹಾಲು ಕರಿಯೋದು ಕೂಡ ವೀಡಿಯೋ ಮಾಡಿದೆ. ಹಾಗಾಗಿ ಅವರು ಕೂಡ ಅಷ್ಟೊತ್ತಿಗೆ ಹಾಲು ಕರೆದಾಗಿತ್ತು, ಅವರು ಕೂಡ ಡೈರಿಗೆ ಹಾಲು ತೊಗೊಂಡು ಹೋಗ್ತಿದ್ದಾರೆ. ಹಾಗೆ ನಾನು ಕೂಡ ಅಲ್ಲೆಲ್ಲ ಕೆಲಸ ಮುಗಿಸಿ ಕಸ ಎಲ್ಲ ಗುಡಿಸಿ ಈಗ ನಾನು ಕೂಡ ಮನೆ ಹತ್ರ ಬರ್ತಾಯಿದ್ದೀನಿ. ಹಾಗೆ ಸಂಜೆ ಮೇಲೆ ಕೂಡ ವಡೆ ಮಾಡೋಣ ಅಂದ್ಬಿಟ್ಟು ಮಧ್ಯಾಹ್ನ ಸ್ವಲ್ಪ ಕಡಲೆಬೇಳೆ ನೆನೆ ಹಾಕಿದ್ದೆ. ಅದನ್ನು ಸ್ವಲ್ಪ ಹೊತ್ತು ನೆಂದರೆ ಚೆನ್ನಾಗಿರುತ್ತೆ, ಒಂದು ತ್ರೀ ಅವರ್ಸ್ ಅಂದ್ಬಿಟ್ಟು ಅದನ್ನು ಮುಂದಾಗಿ ನೆನೆ ಹಾಕಿದ್ದೆ. ಹಾಗೆ ಅಷ್ಟೊತ್ತಿಗೆ ನಾನು ಕೂಡ ಎಲ್ಲ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊತಾಯಿದ್ದೆ, ಈರುಳ್ಳಿ ಎಲ್ಲ ಬಿಡಿಸ್ಕೊಂಡು. ಹಾಗೆ ಅಷ್ಟೊತ್ತಿಗೆ ಅಮ್ಮನೂ ಕೂಡ ಅವ್ರಿಗೆ ಅಪ್ಪಾಜಿಗೆ ಅವ್ರಿಗೆಲ್ಲ ಟೀ ಮಾಡಿಕೊಡ್ತಾಯಿದ್ರು. ಹಾಗೆ ಅವ್ರು ಶುಗರ್ ಇರೋದ್ರಿಂದ ಸ್ವಲ್ಪ ಲೆಸ್ ಮಾಡ್ಕೊತಾ ಇದ್ದಾರೆ. ಅವ್ರಿಗೆ ಅಮ್ಮನೂ ಕೂಡ ಟೀ ಮಾಡ್ಕೊಂಡು ಕೊಡ್ತಾಯಿದ್ದಾರೆ, ಅಪ್ಪಾಜಿಗೂ ಅವ್ರಿಗೂ ಕೂಡ. ಹಾಗೆ ನಮ್ಮ ಅಕ್ಕನ ಮಕ್ಕಳು ಕೂಡ ಅವರು ಬಂದಿದ್ದರು ಊರಿಗೆ ರಜಕ್ಕೆ. ಹಾಗೆ ಅವಳು ಕೂಡ ಮಿಕ್ಕಿರೋದವ್ರಿಗೆಲ್ಲರಿಗೂ ಸಕ್ಕರೆ ಹಾಕ್ಬಿಟ್ಟು ಮಾಡ್ತೀನಿ ಅಂತ ಅಂದ್ಲು. ಹಾಗಾಗಿ ಕೂಡ ರೆಡಿ ಮಾಡ್ತಾಯಿದ್ದಾಳೆ. ಹಾಗೆ ಸ್ವಲ್ಪ ಸಕ್ಕರೆನೂ ಕೂಡ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಅಂತ ಅಂತಿದ್ಲು. ಹಾಗಾಗಿ ಅವಳಿಗೆ ರೇಗ್ತಾಯಿದ್ದೆ, ಸ್ವಲ್ಪ ಕಮ್ಮಿನೇ ಹಾಕು ಸಕ್ಕರೆನ ಅಂದ್ಬಿಟ್ಟು ತೋರಿಸಿ ಹಾಕ್ತಾಯಿದ್ಲು ಎಷ್ಟು ಹಾಕಬೇಕು ಅಂತ. ಹಾಗೆ ಮಾವಿನಕಾಯಿ ಕೂಡ ಉಪ್ಪಿನಕಾಯಿ ಹಾಕಿದೆ, ಅದನ್ನು ಕೂಡ ತೊಗೊಂಡು ತಿಂತಾಯಿದ್ದಾಳೆ, ಹುಳಿ ಆಗಿದ್ರೂ ಪರವಾಗಿಲ್ಲ ಅಂತ.
ಹಾಗೆ ನಾನು ಕೂಡ ಸ್ವಲ್ಪ ಎಲ್ಲ ರೆಡಿ ಮಾಡಿಕೊಂಡು ಹಾಗೆ ಅದನ್ನು ಕೂಡ ರುಬ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗಿ ಕೂಡ ರುಬ್ಕೊತಾ ಇದ್ದೀನಿ. ತೋರಿಸ್ತೀನಿ ಯಾವ ರೀತಿ ರುಬ್ಕೊಂಡಿದ್ದೀನಿ ಅಂತ. ಈಗ ಎಲ್ಲ ಒಂದು ಒಂದು ಸ್ವಲ್ಪ ಸ್ವಲ್ಪನೇ ರುಬ್ಕೊಂಡು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ ಎಲ್ಲನೂ. ನೋಡ್ಬೋದು ಈಗ ಯಾವ ರೀತಿ ರುಬ್ಕೊಂಡಿದ್ದೀನಿ ಅಂತ. ಹಾಗೆ ಮಿಕ್ಕಿರೋದನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಎಲ್ಲ ರುಬ್ಕೊತಾ ಇದ್ದೀನಿ ನಾನು. ಹಾಗೆ ಸ್ವಲ್ಪ ಮಿಕ್ಸಿನೂ ಕೂಡ ಜಾಸ್ತಿ ಇದು ಮಾಡಿದ್ರೆ ಸ್ವಲ್ಪ ನೈಸ್ ಆಗೋಗುತ್ತೆ ಅಂದ್ಬಿಟ್ಟು ಸ್ವಲ್ಪ ತರಿಯಾಗಿ ರುಬ್ಬಿಟ್ಕೊತಾ ಇದ್ದೀನಿ ನೋಡಿ. ಈ ರೀತಿ ರುಬ್ಕೊತಾ ಇದ್ದೀನಿ. ಅದು ಸ್ವಲ್ಪ ಸ್ವಲ್ಪನೇ ರುಬ್ಬಿದ್ರೆ ನೀಟಾಗಿ ರುಬ್ಬುತ್ತೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಈಗ ಲಾಸ್ಟು ಇದಕ್ಕೆ ಸ್ವಲ್ಪ ಇತ್ತು, ಅದಕ್ಕೇ ಸ್ವಲ್ಪ ಎಲ್ಲನೂ ಹಸಿಮೆಣ್ಸಿನ್ಕಾಯಿ ಹಾಗೆ ಒಣಮೆಣ್ಸಿನ್ಕಾಯಿ ಕೂಡ ಎರಡು ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಹಾಗೆ ಅದಕ್ಕೆ ಸ್ವಲ್ಪ ಶುಂಠಿ ಹಾಗೆ ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಈ ಥರ ರುಬ್ಕೊಂಡ್ರೆ ಶುಂಠಿ ಬೆಳ್ಳುಳ್ಳಿನೆಲ್ಲ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿನೂ ಕೂಡ ಹಾಕ್ಕೊತಾ ಇದ್ದೀನಿ ಈಗ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಹಸಿಮೆಣ್ಸಿನ್ಕಾಯಿ, ಹಾಗೆ ಸಬ್ಸಿಗೆ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಮೂರು ಎಲ್ಲನೂ ಕೂಡ ಕಟ್ ಮಾಡಿ ಇಟ್ಕೊಂಡು ಅದನ್ನು ಕೂಡ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಕಲಸಿ ಕಲಿಸ್ಕೊಂಡು ಇಟ್ಕೊತಾ ಇದ್ದೀನಿ. ಹಾಗೆ ಒಂದು ಸೈಡು ಕೂಡ ಎಣ್ಣೆನೂ ಕೂಡ ಕಾಯೋಕೆ ಇಟ್ಟಿದ್ದೀನಿ. ಅದು ಕಾಯೋಷ್ಟೊತ್ತಿಗೆ ಇದನ್ನೆಲ್ಲ ಕಲಿಸ್ಕೊಳ್ಳೋಣ ಅಂದ್ಬಿಟ್ಟು ಕಲಿಸ್ಕೊಂಡೆಲ್ಲ ಉಂಡೆ ಮಾಡಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ಕಲಿಸ್ತಾ ಇದ್ದೀನಿ. ಟೇಸ್ಟು ಕೂಡ ತುಂಬಾ ಚೆನ್ನಾಗಿ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೀಟಾಗಿ. ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಕಾಯೋಕ್ಕೂ ಕೂಡ ಎಣ್ಣೆ ಇಟ್ಟಿದ್ದೆ. ಹಾಗೆ ಒಂದು ಕಡೆಯಿಂದ ಉಂಡೆ ಮಾಡಿ ಇಟ್ಕೊಂಡಿದ್ದೆ ಒಂದು ಪ್ಲೇಟಲ್ಲಿ, ಹಾಗಾಗಿ ಅದನ್ನೇ ಕೂಡ ತಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಸಾಂಬಾರು ಕೂಡ ಇತ್ತು, ಒಬ್ಬಟ್ಟು ಸಾಂಬಾರು, ಹಾಗಾಗಿ ಅದನ್ನೇ ಅದನ್ನೇ ಊಟ ಮಾಡ್ತಾರೆ ಅಂದ್ಬಿಟ್ಟು ಈಗ ವಡೆ ಬೇಯಿಸ್ತಾಯಿದ್ದೀನಿ. ನೀಟಾಗಿ ಒಂದು ಸಮವಾಗಿ ತಟ್ಕೊಂಡು ಈಗ ಬೇಯಿಸ್ಕೊತಾ ಇದ್ದೀನಿ. ಎರಡು ಕಡೆಯೂ ಕೂಡ ಸ್ವಲ್ಪ ಚೆನ್ನಾಗಿ ಕೆಂಪಾಗಿ ಬೇಯಿಸ್ಕೊತಾ ಇದ್ದೀನಿ.
ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕಿದ್ರೆ ಇನ್ನೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಈ ಸಲ ಕಾಯಿ ತುರಿ ಏನು ಹಾಕಿರಲಿಲ್ಲ, ಹಾಗೇನೂ ಕೂಡ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಈಗ ನೀಟಾಗೆಲ್ಲ ಬೇಯಿಸ್ಕೊಂಡು ತೆಗೆದಿಡ್ತಾಯಿದ್ದೀನಿ. ನೋಡ್ಬೋದು ಯಾವ ರೀತಿ ಬೆಂದಿದ್ದಾವೆ ಅಂತ. ಹಾಗೆ ಎಲ್ಲ ತೆಗೆದಿಟ್ಕೊತಾ ಇದ್ದೀನಿ. ಚೆನ್ನಾಗಿ ಕೂಡ ಬೆಂದಿದ್ದಾವೆ. ಹಾಗೆ ನಾನು ಆ ಕಡೆ ವಡೆ ಮಾಡೋಷ್ಟೊತ್ತಿಗೆ ಈ ಕಡೆ ಅಮ್ಮ ಅವರೆಲ್ಲ ಆಟಾಡ್ತಾ ಕೂತಿದ್ರು. ಸ್ವಲ್ಪ ಪಚ್ಚಿ ಬಿಡೋದು, ಪಚ್ಚಿ ಎಲ್ಲ ಆಟ ಆಡ್ತಾಯಿದ್ರು. ನಮ್ಮ ಅಕ್ಕನ ಮಕ್ಕಳು ಹಾಗೆ ನಮ್ಮ ಮಾವನ ಮಗ ಎಲ್ಲ ಇದ್ದರು. ಹಾಗಾಗಿ ಅವ್ರ ಜೊತೆ ಕೂಡ ಟಿ ವಿ ನೋಡಿಕೊಂಡು ಆಟ ಆಡ್ತಾಯಿದ್ರು. ಅಕ್ಕನ ಮಕ್ಕಳು ಬಂದಿರೋದ್ರಿಂದ ತುಂಬಾ ಟೈಮ್ ಬೇಗನೆ ಹೋಗುತ್ತೆ. ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಕೆಲಸ ಕೊಡ್ತಾರೆ. ಆದರೂ ಏನೋ ಒಂಥರ ಖುಷಿ ಇದೆ ಅವ್ರು ರಜಕ್ಕೆ ಬಂದಿರೋದು. ಹಾಗೆ ಈ ವಿಡಿಯೋನ ಇಲ್ಲ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thanks for watching.